Guys, welcome back with another videos and ಐದು ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ. ಹಬ್ಬ ತಾರಮ್ಮ ಎಂಟ್ರಿ
ಬಿಗ್ ಬಾಸ್ ಮನೆಯ ಸಂಕ್ರಾಂತಿ ಸಂಭ್ರಮದಲ್ಲಿ
ಸುಗ್ಗಿ ಹಬ್ಬದ ಶುಭಾಶಯಗಳು.
ತಾರಾ ಮೆರುಗು.
ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೆಲ್ಲ ತಿಂದು
ಮಸ್ತಲ್ಲ,
ಒಳ್ಳೇದ್ ಮಾಡ್ಬೇಕು.
ಒಳ್ಳೇದು ಮಾತಾಡು.
ಒಂದ್ ಎರಡು ವಾರಕ್ಕೆ ಧನು ಜೊತೆ ಜಗಳ ಆಯ್ತು, ಅದು ಮಾಡ್ಬಾರ್ದಾಗಿತ್ತು. ಅದೇ ಇನ್ ಮುಂದೆ ಆಚೆ ಹೋದ್ಮೇಲೂ ಹಿಂಗೆ ಓನೆ ಓನೆ ಅನ್ಕೊಂಡ್ ಚೆನ್ನಾಗಿರೋಣ.
ಚಂದ ಅಲ್ಲ
ಮನೆಯಲ್ಲಿ ಅತಿ ಹೆಚ್ಚು ಜಗಳ ಆಡಿರೋದು ನನ್ನ ಮಂಜಣ್ಣನ ಜೊತೆನೆ.
ಅದು.
ಅಣ್ಣ ಅಂತ ಕರೀತಾಳೆ, ತಂಗಿಗಿರೋ ಮೆಚುರಿಟಿನೂ ನನ್ಗಿಲ್ವಲ್ಲ.
ಮಂಜಣ್ಣ
ಆ ಪ್ರೀತಿ ಯಾವಾಗ್ಲೂ ಇರುತ್ತೆ.
ಒಂದ್ ಕಡೆ ನಾನು ಸಿಕ್ಕಾಪಟ್ಟೆ ದುಡುಕ್ದೆ, ಸಿಕ್ಕಾಪಟ್ಟೆ ನೋವು ಕೊಟ್ಟೆ, ನನ್ನ ಬಾಯಲ್ಲಿ ಬಂದಿದ್ದ ಆ ಪದಗಳಿಗೆ ಕ್ಷಮೆ ಇರಲಿ.
ಮೋಕ್ಷಿ
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಕ್ಯೂಟ್ ಬಾ. ಏನಿಸ್ತು ಗೈಸ್ ನಿಮಗೆ ಪ್ರೋಮೋ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಚಂದ ಸಂಬಂಧಗಳನ್ನ ಈ ಥರ ನೋಡೋದು ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಏನೇ ಆಗಿರ್ಬೋದು, ಅಂದರೆ ಗೇಮ್ ಇರೋದೇ ಹಾಗೆ, ತುಂಬ ವಿಷಯಗಳನ್ನ ತಂದು ಮಾಡಿ ತಂದಾಕ್ಬಿಡುತ್ತೆ. ಆ್ಯಂಡ್ ಆ ಸಿಚುವೇಶನ್ ಹೇಗೆ ಬೇಕಾದ್ರೂ ಬದಲಾಯಿಸುತ್ತೆ, ಓಕೆನಾ. ಅದೆಲ್ಲ ಆದಮೇಲೂ ಕೂಡ ಹಿಂಗಿದಾರಲ್ಲ, ಅದು ಖುಷಿ ಆಗುತ್ತೆ. ಬಟ್ ಯಾರು ಹೆಂಗೆ ಹೆಂಗೆ ನೋಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ನನಗಂತೂ ಮನಸ್ಸಿಗೆ ತುಂಬ ಇಷ್ಟ ಆಗುತ್ತಪ್ಪ. ಅವರೆಲ್ಲ ಖುಷಿಯಾಗಿರಬೇಕು, ಜೊತೆಲಿರ್ಬೇಕು ಅಷ್ಟೇ ನಾನು ಎಕ್ಸ್ಪೆಕ್ಟ್ ಮಾಡೋಂಥದ್ದು. ಆ್ಯಂಡ್ ಇಲ್ಲಿ ಯಾರು ಕೆಟ್ಟವರಲ್ಲ ಗುರು, ನಾನು ಅದನ್ನೇ ಹೇಳೋದು, ಮನಸ್ಸಿಂದ ಯಾರು ಕೆಟ್ಟವರಲ್ಲ. ಸಮಯ ಸಂದರ್ಭ ಎಲ್ಲರನ್ನೂ ಆಟಾಡ್ಸುತ್ತೆ. ಅದನ್ನು ಒಂದ್ಸಲ ಅರ್ಥ ಮಾಡ್ಕೊಬಿಟ್ರೆ ನಾವು ಕೂಡ ಅವ್ರನ್ನ ರಾಂಗಾಗಿ ಜಡ್ಜ್ ಮಾಡಲ್ಲ ಅಷ್ಟೇ. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೇಲಿ ಹಬ್ಬದ ಸಂಭ್ರಮ ನೋಡೋಕೆ ತುಂಬ ಖುಷಿ ಆಗ್ತದೆ. ಆ್ಯಂಡ್ ಎಲ್ಲರೂ ಕೂಡ ಸಖತ್ತಾಗಿ ರೆಡಿಯಾಗಿದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಗೌತಮಿಯವರು, ಮೋಕ್ಷಿಯವರು, ಭವ್ಯವರು ಸಖತ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಭವ್ಯ ಮತ್ತು ಮೋಕ್ಷಿ ಇವರಿಬ್ಬರು ಕಾಂಬೋ ಸಖತ್ತಾಗಿ ವರ್ಕ್ ಆಗ್ತದೆ. ಇವ್ರು ಮೊದಲಿಂದ ಹಿಂಗೆ ಇದ್ಬಿಟ್ಟಿದ್ರೆ I think different ಕತೆಗಳೇ ಆಗ್ತಿತ್ತು ಅನ್ಸುತ್ತೆ. ಅಟ್ಲೀಸ್ಟ್ ಹೆಣ್ಣು ಮಾಡ್ತಿದಾರಲ್ಲ, ಅದನ್ನು ಒಳ್ಳೆ ರೀತಿ ಹೆಣ್ಣು ಮಾಡ್ತಾರೆ, ತುಂಬ ಖುಷಿ ಆಗ್ತದೆ. ಆ್ಯಂಡ್ ನಂಗೆ ಈ ಸೀಸನ್ ಯಾಕೆ ಇಷ್ಟ ಆಗ್ತದೆ ಇವಾಗ ಬರ್ತಾ ಬರ್ತಾ ಅಂದರೆ, ಶುರು ಅಂತ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಬಟ್ ಎಂಡಂತೂ ಸಖತ್ತಾಗಿ ಮಾಡ್ತಾರೆ ಅಂತ ಅನಿಸ್ತದೆ. ಒಳ್ಳೇದಾಗಲಿ ಇವರು. ಆ್ಯಂಡ್ ಇಲ್ಲಿ ನಮ್ಮ ಗೌತಮಿ ಬಗ್ಗೆನೂ ಅಷ್ಟೇ, ತುಂಬ ಜನ ಅವ್ರ ಬಗ್ಗೆ ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದಾರೆ ಅಂತ ಅನ್ಸ್ಬಿಡುತ್ತೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ತುಂಬ ಒಳ್ಳೆ ವ್ಯಕ್ತಿ, ಓಕೆನಾ, ತುಂಬ ಒಳ್ಳೆ ಪರ್ಸನಾಲಿಟಿ ಇಟ್ಕೊಂಡು ಆಟ ಆಡ್ತಿರುವಂಥ ವ್ಯಕ್ತಿನೇ. ಬಟ್ ಗೊತ್ತಿಲ್ಲ ಸೋಷಿಯಲ್ ಮೀಡಿಯಾ ಯಾವ ರೀತಿ ವರ್ಕ್ ಆಗುತ್ತೆ ಏನು ಕತೆ ಅಂತ. ಬಟ್ ಅವ್ರ ಬಗ್ಗೆ ತುಂಬ ನೆಗೆಟಿವಿಟಿ ಇದೆ, ಬಟ್ ಪಾಸಿಟಿವಿಟಿ ತುಂಬ ಇದೆ ಅವರಲ್ಲಿ. ಆ್ಯಂಡ್ ಇಲ್ಲಿ ಬಂದರೆ ಧನು ಅಣ್ಣ, ಮತ್ತು ಹನುಮಂತಣ್ಣ, ನಮ್ಮ ತ್ರಿವಿಕ್ರಮ್ ಅವರು, ನಮ್ಮ ರಜತ್ ಅವರು, ಭವ್ಯ, ಆ ಕಡೆ ಇವರು ಇದ್ದಾರೆ ಅನ್ಸುತ್ತೆ, ಮಂಚಣ್ಣ ಇದ್ದಾರೆ. ಎಲ್ಲರೂ ಕೂಡ ಖುಷಿಯಿಂದ ಇರೋದು ನೋಡ್ತಾ ಇದ್ದೀವಿ, ಪೂಜೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಲ್ಲರೂ ಸಖತ್ತಾಗಿ ಕಾಣ್ತಿದ್ದಾರೆ ಗುರು. ಆ್ಯಂಡ್ ತಾರಮ್ಮ ಅವರ ಎಂಟ್ರಿ ಆಗಿದೆ. ಆ್ಯಂಡ್ ಇಲ್ಲಿ ಭವ್ಯ, ಯಬ್ಬ ಎಷ್ಟು ಕ್ಯೂಟ್ ಆಗಿದ್ದಾರೆ ಗುರು, ಹಿಂಗೆ ಓಡಿ ಬರ್ತಾರೆ, ನೈಸ್. ಆ್ಯಂಡ್ ಇದಾದಮೇಲೆ ರಜತ್ ಅವರು ಹೋಗಿ ಹಗ್ ಮಾಡ್ತಾಯಿದ್ದಾರೆ, ಎಲ್ಲ ಸೆಲೆಬ್ರೇಟ್ ಮಾಡ್ತಾರೆ. ಮೋಕ್ಷ ಅನ್ಸುತ್ತೆ ಇದು. ತಾರಮ್ಮ ಒಂಥರ ಡಿಫ್ರೆಂಟ್ ವೈಬ್ನ ತಗೊಬರ್ತಾರೆ ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ಅಮ್ಮ ಅನ್ನೋ ಒಂದು ಫೀಲ್ ಬಂದ್ಬಿಡುತ್ತೆ ಎಲ್ಲರಿಗೂ ಕೂಡ. ಅವರು ಫಿಲಮ್ಗಳಲ್ಲಿ ಕೂಡ ಅದರಲ್ಲೇ ಹೈಲೈಟ್ ಆಗಿರುವಂಥದ್ದು ಕೂಡ ಈ ರೀಸೆಂಟ್ ಫಿಲಮ್ಗಳು ನೀವು ನೋಡಿದಾಗ. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಮನೆಗೆ ಅವ್ರನ್ನ ಕರೆಸ್ತಾನೆ ಇರ್ತಾರೆ ತುಂಬ ಸಲ. ಆ್ಯಂಡ್ ಇಲ್ಲಿ ಒಂದು ಸಲ ನೀವು ನೋಡಿದ್ದೀರಾ ಎಷ್ಟು ಸಜೆಷನ್ ಕೊಟ್ಟರು ತಾರಮ್ಮ ಅಂತ. ಈ ಸಲ ಯಾರು ಏನು ಸಜೆಷನ್ ಕೊಡ್ತಾರೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನೋಡುವ ತಾಯಿ ಬಂದು ಮಕ್ಕಳಿಗೆ ಏನು ಹೇಳ್ತಾರೆ ಏನು ಕತೆ ಅಂತ, ಓಕೆನಾ. ಇಲ್ಲಿ ಧನುವಣ್ಣಂಗೆ ಎಲ್ಲ ಸಿಹಿ ತಿನ್ನಿಸ್ತಾ ಇದ್ದಾರೆ, ಮೋಕ್ಷಕ್ಕೆ ತಿನ್ನಿಸ್ತಾ ಇರುವಂಥದ್ದು ಇಲ್ಲಿ ಈ ಫ್ರೇಮಲ್ಲಿ. ಆ್ಯಂಡ್ ತಾರಮ್ಮನ ಕೂಡ ಒಂದಿಷ್ಟು ಮಾತಾಡ್ತಿರ್ತಾರೆ. ಆ್ಯಂಡ್ ಅವ್ರ ಕಡೆಯಿಂದ ಏನು ಇನ್ಪುಟ್ಸ್ ಬರುತ್ತೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಬಿಗ್ ಬಾಸ್ ಮನೆಯಿಂದ ಸ್ಪರ್ಧಿಗಳಿಗೆ. ಆ್ಯಂಡ್ ಇಲ್ಲಿ ಭವ್ಯವರು ಅವರ ಅಣ್ಣ ಜಿಂಕೆಗೆ ಕೊಡ್ತಿರುವಂಥದ್ದು. ಇಲ್ಲಿ ನೋಡ್ರಪ್ಪ ಒಂದು ಫ್ರೇಮ್ ಸಿಕ್ತು, ನಮ್ಮ ವಿಕ್ಕಿ ಮತ್ತು ನಮ್ಮ ಮೋಕ್ಷಿ ಅಲ್ಲ, ಸೊ ನೈಸ್. ಆ್ಯಂಡ್ ಇಲ್ಲಿ ಎಲ್ಲರೂ ಬಂದು ಒಂದಿಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋ ರೀತಿ ಕೂಡ ಮಾಡಿದ್ದಾರೆ. ಇಲ್ಲಿ ನಮ್ಮ ರಜತ್ ಅವ್ರು ಏನಿದ್ದಾರೆ, ನಮ್ಮ ಧನು ಅಣ್ಣಂಗೆ ಮಾತಾಡ್ ಅವ್ರ ಬಗ್ಗೆ ಮಾತಾಡ್ತಿರುವಂಥದ್ದು, ಅವ್ರ ಮಧ್ಯದಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತಲ್ಲ, ಸೊ ಅದರಿಂದ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಆ್ಯಂಡ್ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಯಾವುದೋ ಒಂದು ಇನ್ಸಿಡೆಂಟ್ ಯಾರ್ದೋ ಬಗ್ಗೆ ಏನೋ ಆಗಿರುತ್ತೆ, ಓಕೆನಾ, ಅದನ್ನ ಇಟ್ಕೊಂಡು ಕ್ಯಾರಿ ಮಾಡ್ಕೊಂಡು ಹೊರ್ಟೋಗೋದು. ಬಟ್ ನೋಡಿ ಇವತ್ತು ಅವ್ರುಗಳೇ ಬದಲಾಗಿದ್ದಾರೆ, ಅವ್ರುಗಳಿಗೆ ಇಲ್ದಿರೋ ಪ್ರಾಬ್ಲಮ್ ನಮ್ಗೆ ಯಾಕೆ? ಭವ್ಯ ಮತ್ತು ಮೋಕ್ಷಿ ಮಧ್ಯೆ ಪ್ರಾಬ್ಲಮ್ ಇತ್ತು, ಇವಾಗ ಅವ್ರ ಮಧ್ಯೆನೇ ಪ್ರಾಬ್ಲಮ್ ಇಲ್ಲ ಅಂದಮೇಲೆ ನಮ್ಗೆ ಯಾಕೆ? ಇವಾಗ ನಿನ್ನೆ ಕೂಡ ಮೊನ್ನೆ ಕೂಡ ವಿಕ್ಕಿ ಮತ್ತು ಭವ್ಯ ಮಧ್ಯೆ ಕೂಡ ಒಂದಿಷ್ಟು ಪ್ರಾಬ್ಲಮ್ ಆಗಿದೆ. ಬಟ್ ಸ್ಟಿಲ್ ನಾಳೆ ನಾಳಿದಂತ ಬಂದಾಗ ಕ್ಯಾರಿ ಮಾಡೋದು ಬೇಡ. ರೀಸನ್ ಏನಪ್ಪ ಅಂದರೆ ಆಗುತ್ತೆ ಸಮಯ ಸಂದರ್ಭ, ಸಿಚುವೇಷನ್ನು, ಫ್ರಸ್ಟ್ರೇಷನ್ನು, ತಪ್ಪುಗಳೇ, ತಪ್ಪಲ್ಲ ಅಂತ ಹೇಳಲ್ಲ ಯಾವತ್ತೂ ಕೂಡ, ಬಟ್ ಆ ತಪ್ಪುಗಳನ್ನ ತಿದ್ಕೊಂಡು ಹೋಗ್ತಿದಾರಲ್ಲ, ಸೊ ಅದಕ್ಕೆ ಖುಷಿ ಪಡೋಣ. ಜೊತೆಗೆ ನಾವು ಅದನ್ನ ಇಟ್ಕೊಂಡು ನೆಗೆಟಿವ್ ಮಾಡೋದು ಬೇಡ ಅಂತ ಅಷ್ಟೇ ಓಕೆನಾ. ಇವತ್ತು ನೋಡಿ ಅವ್ರು ಎಷ್ಟು ಚೆನ್ನಾಗಿದ್ದಾರೆ. ಆ್ಯಂಡ್ ಇಲ್ಲಿ ಮೋಕ್ಷಿ ಕೂಡ ಮಂಜಣ್ಣ ಬಗ್ಗೆ ಮಾತಾಡ್ತಿರೋದು, ಮಂಜಣ್ಣ ಮೋಕ್ಷಿ ಬಗ್ಗೆ ಹೇಳಿ ಮಾತಾಡ್ತಿರೋದು. ಆ್ಯಂಡ್ ಮಂಜಣ್ಣನ ಬಗ್ಗೆ ನಾನು ಆನೆಸ್ಟಾಗಿ ಹೇಳ್ತೀನಿ, ಮನಸ್ಸಿಂದ ತುಂಬ ಒಳ್ಳೆಯ ವ್ಯಕ್ತಿಗಳು. ಆ ಮನುಷ್ಯನ ನೀವು ಅಬ್ಸರ್ವ್ ಮಾಡಿ ಎಷ್ಟು ಎಮೋಷ್ನಲ್ ಆಗ್ತಾರೆ ಅಂದರೆ ನನಗೆ ಅರ್ಥ ಆಗುತ್ತೆ ಅವ್ರು ಹೇಗೆ ಅಂತ, ಓಕೆನಾ. ಬಟ್ ಅವ್ರ ಬಗ್ಗೆ ಕೂಡ ತುಂಬ ಬೇರೆ ಒಪಿನಿಯನ್ ಇದೆ, ಬಟ್ ಆ ರೀತಿ ಅಲ್ಲ. ನೀವು ಒಂದು ಫ್ರೆಂಡ್ಶಿಪ್ ಅಂತ ನೋಡಿ, ಒಂದು ಬಾಂಡಿಂಗ್ ಅಂತ ನೋಡಿ, ನಿಮ್ಮ ಕತೆಗಳು ಬೇರೆ ಆಗುತ್ತೆ. ಆ್ಯಂಡ್ ಮಂಜಣ್ಣ ನಂಗೆ ತುಂಬ ಇಷ್ಟ ಆಗ್ತಾರಪ್ಪ. ಆ್ಯಂಡ್ he hug and Mokshi ಮತ್ತು ಮಂಜಣ್ಣ, ಗೌತಮಿ ಅವರೆಲ್ಲ ಮತ್ತೆ ಅಟ್ಲೀಸ್ಟ್ ಎಂಡ್ ಎಂಡಲ್ಲಿ ಸರಿಯಾಗ್ತಾರೆ ನೋಡ್ರೆ ಖುಷಿ ಆಗುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಅಷ್ಟೇ, ಏನಿಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಷ್ಟೇ, ಏನು ದೊಡ್ಡ ಪ್ರಾಬ್ಲಮ್ಗಳು ಅಲ್ಲ, ತಪ್ಪುಗಳಾಗಿತ್ತು, ಸರಿ ಮಾಡ್ಕೊಂಡು ಹೋಗಲಿ, ಮೆಚುರಿಟಿ ಇದೆ. ಆ್ಯಂಡ್ ಎಂಡಿಂಗಲ್ಲಿ ಇವರೆಲ್ಲರೂ ಒಂದಾಗ್ತಿರೋದು ನೋಡ್ರೆ ಖುಷಿ ಆಗುತ್ತೆ. ಗುಡ್ ವೇಲಿ ಎಲ್ಲರೂ ಕೂಡ ಎಂಡ್ ಮಾಡ್ತಿದ್ದಾರೆ, ಅದು ತುಂಬ ಖುಷಿ ಪಡುವಂಥ ವಿಷಯ. ನೈಸ್. ಇದ್ರ ಬಗ್ಗೆ ಇವಾಗ ಒಂದು ಪ್ರೊಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಅದ್ರ ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
ಬಿಗ್ ಬಾಸ್ ಮನೆಯ ಸಂಕ್ರಾಂತಿ ಸಂಭ್ರಮದಲ್ಲಿ
ಸುಗ್ಗಿ ಹಬ್ಬದ
ಆ್ಯಂಡ್ ಹಬ್ಬನ ನೀವು ಅಬ್ಸರ್ವ್ ಮಾಡಿದ್ರೆ ಬಿಗ್ ಬಾಸ್ ಅವರು ಎಲ್ಲ ಹಬ್ಬಗಳು ಇದೇ ರೀತಿ ಸೆಲೆಬ್ರೇಟ್ ಮಾಡಬೇಕಾಗಿತ್ತು ಅನ್ಸುತ್ತೆ. ತುಂಬ ಹಬ್ಬಗಳನ್ನ ಅಷ್ಟು ಸೆಲೆಬ್ರೇಟ್ ಮಾಡಿಲ್ಲ ಅಂತಲೇ ಹೇಳ್ಬೋದು. ಅದೊಂದು ಕಂಪ್ಲೇಂಟ್ ಇತ್ತು. ಬಟ್ ಇವಾಗ ಸುದೀಪಣ್ಣ ಇದೆಲ್ಲ ಆದಮೇಲೆ ಇವಾಗ ಸ್ವಲ್ಪ ದಾರಿಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸುದೀಪಣ್ಣನ ಮತ್ತೆ ನಾವು ಹೋಸ್ಟಾಗಿ ನೋಡುವಂಥ ಸಾಧ್ಯತೆ ಇದೆ ಅನ್ನೋದು ಗೊತ್ತಾಗ್ತದೆ. ಕಾದು ನೋಡೋಣ, ಬಿಡಲ್ಲ, ಒಪ್ಪಿಸ್ತಾರೆ.
ಶುಭಾಶಯಗಳು.
ತಾರಾ ಮೆರುಗು.
ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೆಲ್ಲ ತಿಂದು
ಹ್ಞೂ
ಒಳ್ಳೆ ಒಂದೆರಡು
ಒಳ್ಳೇದು ಮಾತಾಡ್ತಾರೆ, ಬಟ್ ಬಿಗ್ ಬಾಸ್ ಅವ್ರು ಏನೋ ತಂದಾಕ್ಲಿಲ್ಲ ಸಾಕಪ್ಪ ಅಷ್ಟೇ.
ಧನು ಜೊತೆ ಜಗಳ ಆಯ್ತು, ಅದನ್ನ ಮಾಡ್ಬಾರ್ದಾಗಿತ್ತು. ಅದೇ ಇನ್ ಮುಂದೆ ಆಚೆ ಹೋದ್ಮೇಲೂ ಹಿಂಗೆ ಓನೆ ಓನೆ ಅನ್ಕೊಂಡ್ ಚೆನ್ನಾಗಿರೋಣ.
ಇಷ್ಟೇ. ಆಮೇಲೆ ನಂಗೆ ಏನು ಗೊತ್ತಾ, ಇವಾಗ ನೋಡಿ ಅವರಿಬ್ಬರೇ ಎಷ್ಟು ಚೆನ್ನಾಗಿದ್ದಾರೆ, ಅವತ್ತು ಎಷ್ಟೆಲ್ಲ ಆಯಿತು ಅಂದರೆ ಇವಾಗ ನಾವೇ ನೋಡಿತೀವಿ, ಈಗ ನಮ್ಮನೇಲೇ ಅಪ್ಪ ಅಮ್ಮ ತಂಗಿ ಅಕ್ಕ ಎಲ್ಲರ ಜೊತೆ ಎಷ್ಟೆಲ್ಲ ಜಗಳ ಆಡ್ತೀವಿ. ಜಗಳ ಆಡಿದ ತಕ್ಷಣ ನಾವೆಲ್ಲ ದ್ವೇಷ ಮಾಡ್ತೀವಿ ಅಂತನಾ? ಇಲ್ಲ, ಪ್ರೀತಿಯಲ್ಲಿರುತ್ತೋ ಅಲ್ಲೇ ಜಗಳ ಆಗುತ್ತೆ. ಮತ್ತು ಕೆಲವು ಸಿಚುವೇಶನ್ ನಾವು ಎಷ್ಟೇ ಕಂಟ್ರೋಲ್ ಇರಬೇಕು, ಎಷ್ಟೇ ಮೆಚುರಿಟಿ ಇಟ್ಕೊಂಡು ಆಟ ಆಡೋದು ಕೂಡ ಕೆಲವೊಂದು ಸಲ ಕೆಲವು ವಿಷಯಗಳಾಗುತ್ತೆ. ಸೊ ಅದು ನಮ್ಗೆ ಕೂಡ ಗೊತ್ತಿದೆ.
ಮನೇಲಿ ಅತಿ ಹೆಚ್ಚು ಜಗಳ ಆಡಿರೋದು ನಾನು ಮಂಜಣ್ಣನ ಜೊತೆನೆ.
ಅಣ್ಣ ಅಂತ.
ಆ್ಯಕ್ಚುಲಿ ಮೋಕ್ಷಿ ತುಂಬ ಬೇರೆ ಥರನೇ ಇದ್ದರು. ಆ್ಯಂಡ್ ನನಗೆ ಇವಾಗ ಸ್ವಲ್ಪ ಮೋಕ್ಷಿ ಇಷ್ಟ ಆಗ್ತಾರೆ ಅಂತಲೇ ಹೇಳ್ಬೋದು. ಅವ್ರು ಸ್ಟಾರ್ಟಿಂಗ್ ತುಂಬ ಚೆನ್ನಾಗಿತ್ತು, ಅದಾದಮೇಲೆ ಅವ್ರು ಹೋಗಿ ಬಂದ ಮೇಲೆ ತುಂಬ ವಿಷಯಗಳು ಬದಲಾಯಿತು. ಅದು ತುಂಬ ಜನಕ್ಕೆ ಇಷ್ಟ ಆದರೂ ಕೂಡ ಸ್ಟಿಲ್ ನನಗೆ ಗೇಮಲ್ಲಿ ಬಂದಾಗ ಎಲ್ಲೋ ಒಂದು ಕಡೆ ಇನ್ನೂ ಮೆಚುರಿಟಿಯಿಂದ ಬಿಹೇವ್ ಮಾಡಬೇಕು, ಮೆಚುರಿಟಿಯಿಂದ ಬಿಹೇವ್ ಮಾಡಬೇಕು ಅನ್ನೋ ಫೀಲಿಂಗ್ ಯಾವಾಗಲೂ ಇರ್ತಾಯಿತ್ತು. ಆ್ಯಂಡ್ ಜೊತೆಗೆ ಇನ್ನೂ ಬೇರೆ ಕಡೆ ಇನ್ವಾಲ್ವ್ಮೆಂಟ್ ಬೇಕು, ತಮ್ಮನ್ನು ತಾವು ಪ್ರೂವ್ ಮಾಡ್ಕೋಬೇಕು ಅನ್ನೋದಿತ್ತು. ಅದನ್ನು ಮೋಕ್ಷಿ ಇವಾಗ ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ.
ವೆರಿ ಗುಡ್ ಗುರು, ಅದು ರೈಟ್ ಟೈಮಲ್ಲಿ ಪೀಕ್ ಆಗ್ತಿರೋದು ಸಖತ್ತಿದೆ.
ಕರೀತಾಳೆ, ತಂಗಿಗಿರೋ ಮೆಚುರಿಟಿನೂ ನನ್ಗಿಲ್ವಲ್ಲ.
ಆ ಪ್ರೀತಿ ಯಾವಾಗ್ಲೂ ಇರುತ್ತೆ.
ಒಂದ್ ಕಡೆ ನಾನು ಸಿಕ್ಕಾಪಟ್ಟೆ ದುಡುಕ್ದೆ, ಸಿಕ್ಕಾಪಟ್ಟೆ ನೋವು ಕೊಟ್ಟೆ, ನನ್ನ ಬಾಯಲ್ಲಿ ಬಂದಿದ್ದ ಆ ಪದಗಳಿಗೆ ಕ್ಷಮೆ ಇರಲಿ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನಮ್ಮನ್ನೂ ಎಮೋಷನಲ್ ಮಾಡಾಕ್ಬಿಡ್ತಾರೆ ಗುರು ಇವರು. ಆ್ಯಂಡ್ ಮಂಜಣ್ಣ, ಸೊ ಇಲ್ಲ ನೋಡ್ತಿದ್ದೀರಾ, ಮೋಕ್ಷಿ ಮಂಜಣ್ಣ ಅವರಿಬ್ಬರು ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಅಣ್ಣ ತಂಗಿ ಬಾಂಡಿಂಗು. ಆ್ಯಂಡ್ ಮಂಜಣ್ಣನ ಕೂಡ ತುಂಬ ತಪ್ಪುಗಳು ಆಗಿದೆ ನಾವು ನೋಡಿರೋ ಹಾಗೆ. Manjanna grey area Manjanna, but ಏನೇ ಇದ್ರೂ ಕೂಡ ಸ್ಟಿಲ್ ಅವ್ರು ಹೇಗೆ ಅಂದರೆ ಆಟಕ್ಕೋಸ್ಕರ ಸ್ವಲ್ಪ ಒಂದು ಆಟಗಳು ಆಡ್ಬಿಡ್ತಾರೆ. ಆದರೂ ಕೂಡ ಇವತ್ತು ಕೂಡ ಅದೇ ಕನೆಕ್ಷನ್. ಸುಮ್ಮ ಸುಮ್ಮನೆ ಯಾರೂ ಎಮೋಷನಲ್ ಆಗೋಕ್ಕಾಗಲ್ಲ. ಅದು ಏನಕ್ಕಾಗುತ್ತೆ ಅಂದರೆ ಕನೆಕ್ಟ್ ಆಗಿಬಿಟ್ಟಿರ್ತೀವಿ, ಓಕೆನಾ. ಇವಾಗ ನಾವು ಯಾಕೆ ಇದಕ್ಕೂ ಸ್ವಲ್ಪ ಎಮೋಷನ್ ಆಗ್ತೀವಿ ಅಂದರೆ ಇಷ್ಟು ದಿನದಿಂದ ನಾವು ಕನೆಕ್ಟ್ ಆಗಿಬಿಟ್ಟಿದ್ವಿ. ಸೊ ಅವ್ರಿಗೆ ಗೊತ್ತೋ ಗೊತ್ತಿಲ್ಲ ನಮಗೆ ಫ್ಯಾಮಿಲಿ ಆಗಿಬಿಟ್ಟಿದ್ದಾರೆ. ಸೊ ಇದು ನೋಡಿದ್ರೆ ಒಂಥರ ವಿಚಿತ್ರವಾದ ಕನೆಕ್ಷನ್ ಅಂತ ಅನ್ಸುತ್ತಪ್ಪ. ಅದು ಹೆಂಗೆ ವರ್ಕ್ ಆಗುತ್ತೆ ಏನು ಕತೆ ನೋ ಐಡಿಯಾ, ಬಟ್ ಹಂಗಾಗುತ್ತೆ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ, ಮಂಜಣ್ಣಿಂದ ಕೂಡ ತಪ್ಪಾಗಿದೆ, ಮೋಕ್ಷಿಂದ ಕೂಡ ತಪ್ಪಾಗಿದೆ, ಆ್ಯಂಡ್ ಬೇರೆ ಸ್ಪರ್ಧಿಗಳಿಂದ ಕೂಡ ಎಲ್ಲ ತಪ್ಪುಗಳಾಗಿದೆ. ಆ ತಪ್ಪುಗಳನ್ನ ತಿದ್ಕೊಂಡು ಹೋಗೋದೇ ಜೀವನ ಅಲ್ವಾ. ಸೊ ಅಷ್ಟು ಮಾಡಲಿ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಕಂಪ್ಲೀಟಾಗಿ ಒಂದು ಎಮೋಷನ್ಸ್ ಜಾಸ್ತಿ ಇರುತ್ತೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ. ಅದ್ರ ಜೊತೆಗೆ ಮಿಡ್ ವೀಕ್ ಎಲಿಮಿನೇಷನು. ಸೊ ಇವತ್ತು ಒಬ್ಬರು ಹನ್ನೆರಡು ಗಂಟೆಗೆ ಏನೋ ಹೋಗಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಪ್ಡೇಟ್ ಸಿಕ್ಕಿದಾಗ ಅಪ್ಡೇಟ್ ಮಾಡ್ತೀನಿ. ನಿಮ್ಮ ಪ್ರಕಾರ ಯಾರು ಹೋಗ್ಬೋದು ಅಂತ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಬಿಗ್ ವಿಕೆಟ್ಗಳು ಹೋಗುವಂಥ ಸಾಧ್ಯತೆ ಜಾಸ್ತಿ ಇದೆ. ಆ್ಯಂಡ್ ಇವತ್ತು ಹಬ್ಬದ ಸಂಭ್ರಮ ಅದು ಮುಗಿಸಿ ಹೋಗುವಂಥದ್ದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಇವತ್ತೆಲ್ಲ ಫುಲ್ ಖುಷಿಯಾಗಿರ್ತಾರೆ. ಆ್ಯಂಡ್ ಅದಾದಮೇಲೆ ಕಣ್ಣೀರು ಹಾಕುವಂಥ ಸಂದರ್ಭ ಬರುತ್ತೆ ಎಲ್ಲರಿಗೂ ಕೂಡ. ಯಾರೇ ಹೋದರೂ ಕೂಡ ಒಂದು ರೀತಿ ಬೇಜಾರಾಗುವಂಥ ವಿಷಯನೇ, ಯಾಕಂದರೆ ಮಿಡ್ ವೀಕ್ ಎಲಿಮಿನೇಷನ್ ಇರೋದೇ ಹಾಗೆ. ಸೊ ಹಾಗಾಗಿ ನೋಡುವ, ಹೋದ ಸಲ ತನಿಷ್ ಅವ್ರು ಹೋಗಿದ್ರು, ಎಷ್ಟೆಲ್ಲ ಆಯಿತು ಅಂತ ನಾವು ನೋಡಿದ್ವಿ. ಬಟ್ ಈ ಸಲ ಯಾರು ಹೋಗ್ತಾರೋ ಗೊತ್ತಿಲ್ಲ. ಬಟ್ ಬೇಜಾರಂತೂ ಹಾಗೆ ಆಗುತ್ತೆ. ಏನೋಪ್ಪ ನೋಡುವ ಏನಾಗುತ್ತೆ ಏನು ಕತೆ ಅಂತ. ಮತ್ತು ನಿಮ್ಗೇನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.